ದಿನಕ್ಕೆ ನೀವು ಓದ್ತಾ ಇರೋ ಹುಡುಗರು ಅಂತ ಅಂದರೆ ಎಂಟು ಗಂಟೆ ಮಲಗಲೇಬೇಕು. ಯಾಕಂದರೆ ಓದುವಷ್ಟು ಟೈರ್ಡ್ ಜಾಬ್ ಯಾವುದೂ ಇಲ್ಲ. ಈಗ ನಾನೇ ಮನೆಗೆ ಹೋದಾಗ ನಮ್ಮ ಜಮೀನು ಗದ್ದೆ ಇದೆ, ಕೆಲಸ ಮಾಡ್ತೀನಿ. ಅಲ್ಲಿ ಎಂಟೆಂಟು ಹತ್ತತ್ತು ತಾಸು ಕೆಲಸ ಮಾಡಿದ್ರು ನನಗೇನು ಟೈರ್ಡ್ ಆಗಲ್ಲ. ಅದೇ ಎಂಟರಿಂದ ಹತ್ತು ಗಂಟೆ ಓದು ಮಂಜುನಾಥ್ ಅಂತಂದ್ರೆ ಎಷ್ಟು ಸುಸ್ತಾಗುತ್ತೆ ಅಂದರೆ ಎರಡು ತಾಸು ಓದ್ತಾ ಇದ್ದಂಗೆ ಆ ಕಡೆ ಹೋಗಿ ಬರೋಣ, ಈ ಕಡೆ ಹೋಗಿ ಬರೋಣ, ನೀರು ಕುಡಿಯೋಣ, ಎಷ್ಟು ನಾಟಕ ಮಾಡ್ತಾ ಇರ್ತೀವಿ ಅಂದರೆ ತುಂಬ ಟೈರ್ಡ್. ಬ್ರೈನ್ ವರ್ಕ್ ಅಂದ್ರೇ ಟೈರ್ಡ್ನೆಸ್, ಅದು ಆಯಾಸ ಪಡಿಸ್ಬಿಡುತ್ತೆ. ಈ ಸಾಫ್ಟ್ವೇರ್ ಇಂಜಿನಿಯರ್ಗಳಿಗೆ ಐದೇ ದಿನ ಯಾಕೆ ಕೆಲಸ ಅಂತಂದರೆ ಅವ್ರು ಮಜಾ ಮಾಡ್ಕೊಂಡಿರಲಿ ಅಂತ ಅಲ್ಲ, ಸಾಕಾಗಿ ಹೋಗ್ಬಿಟ್ಟಿರ್ತಾರೆ ಅವ್ರು ಐದು ದಿನಕ್ಕೆ. ಎರಡು ದಿನ ರೆಸ್ಟ್ ಕೊಡಲಿಲ್ಲ ಅಂದ್ರೆ ಅವ್ರು ಸೋಮವಾರ ಡ್ಯೂಟಿ ಬರೋ ಸ್ಥಿತಿ ಇರಲ್ಲ. Because brain work is too tired. ಅದಕ್ಕೆ ಸಖತ್ತ ನಿದ್ದೆ ಬೇಕು. That reason ಎಂಟು ತಾಸು ಮಲಗ್ರಿ. ನೀವೇನು ಮಾಡ್ತಾ ಇದ್ದೀರಾ, U P S C K P S ಸಿಗೆ ಓದ್ತಾ ಇರೋ ಹುಡುಗರು ಶಾರ್ಟೇಜ್ ಆಗುತ್ತೆ ಶಾರ್ಟೇಜ್ ಆಗುತ್ತೆ ಟೈಮ್ ಅಂತೇಳಿ ನಿದ್ದೆನ ಐದು ಗಂಟೆ ಆರು ಗಂಟೆಗೆಲ್ಲ ತಂದುಬಿಟ್ಟಿರ್ತೀರ. ನಿದ್ದೆ ಚೆನ್ನಾಗಿಲ್ಲ ಅಂತಂದರೆ ಈ ಸ್ಟೋರೇಜ್ ಕೆಪಾಸಿಟಿ ವೀಕ್ ಆಗತ್ತೆ. ನೀವು ಪೇಜ್ ತಿರುಗಿಸ್ತಿದ್ದೀರಾ, ಓದ್ತಾ ಇದ್ದೀರಾ, ಬುಕ್ಗಳು ಮುಗಿತಾ ಇದೆ, ಎಕ್ಸಾಮ್ ಹಾಲಲ್ಲಿ ನೆನಪಿಗೆ ಬರಲ್ಲ. That is forgotten empire, ಮರೆತು ಹೋದ ಸಾಮ್ರಾಜ್ಯ ಆಗ್ಬಿಡ್ತೈತೆ ಅದು. That reason ಚೆನ್ನಾಗಿ ನಿದ್ದೆ ಮಾಡಿದರೆ ಮಾತ್ರ ಚೆನ್ನಾಗಿ memory power improvement ಆಗುತ್ತೆ. ತುಂಬ ಮೆಮೊರಿ ಇರೋರ ಬಗ್ಗೆ ಚೆಕ್ ಮಾಡಿ, ಚೆನ್ನಾಗಿ ನಿದ್ದೆ ಮಾಡ್ತಾ ಇರ್ತಾರೆ ಅವರು. ಹಾಗಾಗಿ ಸ್ಲೀಪ್ ವೆಲ್.